ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಯಾರೆಲ್ಲ ಕಂಟೆಸ್ಟೆಂಟ್ಸ್ ಗಳು ಬರ್ತಾರೆ ಅಂತ ಈಗಾಗಲೇ ಕುತೂಹಲ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ ಸೀಸನ್ ಹತ್ತನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ತುಂಬಾನೇ ಚೆನ್ನಾಗಿ ಬಂತು. Drone prathapa ಎರಡನೇ ಸ್ಥಾನವನ್ನ ಪಡೆದುಕೊಳ್ತಾರೆ. ಅದ್ಭುತವಾದಂತ ಎಪಿಸೋಡ್ ಆಗಿತ್ತು ಬಿಗ್ ಬಾಸ್ ಸೀಸನ್ ಹತ್ತು. ಸಿಕ್ಕಾಪಟ್ಟೆ ವೋಟ್ಸ್ಗಳು, ಸಿಕ್ಕಾಪಟ್ಟೆ ವೀಕ್ಷಕರು ಎಲ್ಲರೂ ಕೂಡ ಆ, ಇಷ್ಟಪಟ್ಟು ನೋಡ್ತಿದ್ದಂತ ಅದ್ಭುತ ರಿಯಾಲಿಟಿ ಶೋ ಆಗಿತ್ತು. ಸುದೀಪ್ ಸರ್ ಅವರ ನಿರೂಪಣೆ ಎಲ್ಲವೂ ಕೂಡ ಸೂಪರ್ ಇತ್ತು. ಇದೀಗ ಯಾರು ಬರ್ತಾರೆ ಅಂದ್ರೆ ಹನ್ನೊಂದನೇ ಸೀಸನ್ಗೆ ಯಾರೆಲ್ಲ ಬರ್ತಾರೆ ಅಂತ ತುಂಬಾನೇ ಕುತೂಹಲವಿದೆ. ಸೊ ಮುಖ್ಯವಾಗಿ ನೋಡುವುದಾದ್ರೆ ಒಂದು ಯೂಟ್ಯೂಬರ್ಸ್ ಪೈಕಿ ಡಾಕ್ಟರ್ ಬ್ರೋ ಬರುವಂತ ಸಾಧ್ಯತೆ ಇದೆ, ಅಥವಾ ಅವರ ಬದಲಾಗಿ ಮಹಾಬಲ ರಾಮ್ ಅಂತ ಇದ್ದಾರೆ. ಸೊ ನೋಡಿರ್ಬೋದು, ಅವರು ಕೂಡ ಗ್ಲೋಬಲ್ ಕನ್ನಡಿಗ ಅಂತ ಅವರು ಬರುವಂತ ಸಾಧ್ಯತೆ ಇದೆ, ಅಥವಾ ಆಶಾ ಕಿರಣ್ ಅಂತ ಅವರಲ್ಲಿ ಯಾರಾದ್ರೂ ಒಬ್ಬರು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಸೊ ಇವರು ಕೂಡ ಸಿಕ್ಕಾಪಟ್ಟೆ ಫೇಮಸ್ ಸೋಷಿಯಲ್ ಮೀಡಿಯಾದಲ್ಲಿ. ಇದಾದ ಬಳಿಕ ಮಜಾ ಭಾರತ ಮತ್ತೆ ಗಿಚ್ಚಿ ಗಿಲಿ ಗಿಲಿ ಈ ರೀತಿ ಸಾಕಷ್ಟು ರೀತಿಯಲ್ಲಿ ರಿಯಾಲಿಟಿ ಶೋಸ್ ಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಕಾಮಿಡಿ ತುಂಬಾನೇ ಮುಖ್ಯ ಆಗಿರುತ್ತೆ ಬಿಗ್ ಬಾಸ್ ಮನೆ ಒಳಗಡೆ. ಸೊ ಹೀಗಾಗಿ ಬಿಗ್ ಬಾಸ್ ನಲ್ಲಿ ಕಾಮಿಡಿ ಕಂಟೆಸ್ಟೆಂಟ್ಸ್ ಗಳು ಬರೋದು ಗ್ಯಾರಂಟಿ. ಮಜಾ ಭಾರತ ಅಥವಾ ಗಿಚ್ಚಿ ಗಿಲಿ ಗಿಲಿಯಿಂದ ಆ, ಹುಲಿ ಕಾರ್ತಿಕ್ ಅವರಾಗಿರ್ಬೋದು, ರಾಘವೇಂದ್ರ ಅಂತ ಹುಡುಗಿ ಪಾತ್ರ ಮಾಡ್ತಾರಲ್ಲ ಅವರಾಗಿರ್ಬೋದು, ಇನ್ನ ಹೊಸದಾಗಿ ಬಂದಂತ ರೇಷ್ಮಾ ಆಂಟಿ ಅಂತ ನೋಡಿರ್ತೀರಾ, ಟಿಕ್ ಟಾಕ್ ರೀಲ್ಸ್ ಗಳನ್ನೇ ಮಾಡ್ತಾ ಇರ್ತಾರೆ, ಸೊ ಅವರಾಗಿರ್ಬೋದು, ಇನ್ನ ಬೇರೆ ಬೇರೆ ಅವರು ಕೂಡ ಬರುವಂತ ಸಾಧ್ಯತೆ ಇದೆ. ಸೊ ಕಾದು ನೋಡ್ಬೇಕು. ಆಮೇಲೆ ದಿವ್ಯ ವಸಂತ ಅಂತ, ಸೊ ಈಗ ಸದ್ಯಕ್ಕೆ ಬಿ ಟಿವಿ ಇದ್ರಲ್ಲ, ಅವರು ಕೂಡ ಬರುವಂತ ಸಾಧ್ಯತೆ ಇದೆ. ಆಮೇಲೆ ಇತ್ತೀಚೆಗಷ್ಟೇ ಬಂದಿತ್ತಲ್ಲ ಮತ್ತೆ ರೀಲ್ಸ್ ಗಳನ್ನ ಮಾಡ್ತಿದ್ದಲ್ಲ ವರುಣ್ ಆರಾಧ್ಯ ಅಂತ, ಸೊ ಬೃಂದಾವನ ಸೀರಿಯಲ್, ಸೊ ಅವರು ಬರುವಂತ ಸಾಧ್ಯತೆ ಇದೆ. ಕಾದ್ ನೋಡಬೇಕು. ಯಾವೆಲ್ಲ ಕಂಟೆಸ್ಟೆಂಟ್ಸ್ ಗಳು ಬಂದ್ರೆ ಚೆನ್ನಾಗಿರುತ್ತೆ ನಿಮ್ಮ ಪ್ರಕಾರ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.